ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. INFORMATION BROನ ಹೊಸ ಜಾಬ್ ಇನ್ಫಾರ್ಮೇಷನ್ ವೀಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಸುಸ್ವಾಗತ ಗೆಳೆಯರೆ. ಇವತ್ತು I C A R Indian Veterinary Research Centre Bengaluru ಇಲ್ಲಿ ಕರೆರ್ತಕ್ಕಂಥ ಜಾಬ್ ವೇಕೆನ್ಸಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ ಸ್ನೇಹಿತರೆ. ಕೊನೆವರೆಗೂ ವಿಡಿಯೋ ನೋಡಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಂದುವರ್ಸ್ತಿದ್ದೇನೆ. ಹಾಗೆ ಯಾರಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಚಾನಲ್ನೇ ಪಕ್ಕ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಅಂತ ಟೈಪ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಂದುವರ್ಸ್ತಾ ಇದ್ದೇನೆ ಸ್ನೇಹಿತರೆ. ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಒಂದು ಅಧಿಸೂಚನೆಯನ್ನು ಪ್ರಕಟ ಮಾಡಿರ್ತಾರೆ. ಯಾರಂತಂದರೆ I C A R Indian Veterinary Research Centre Bengaluru ಇದರ ವತಿಯಿಂದ ಒಂದು ಹುದ್ದೆಗಳ ಪ್ರಕಟಣೆ ಆಗಿರುತ್ತೆ. ಒಂದು ಹುದ್ದೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ ಸ್ನೇಹಿತರೆ. ಕೆಳಕಂಡಂತೆ name of the post of number of ಪೊಸಿಷನ್ಸ್ಗಳನ್ನ ನೋಡೋದಾದರೆ ಪ್ರಾಜೆಕ್ಟ್ ಟೆಕ್ನಿಕಲ್ ಸಪೋರ್ಟ್ ಆನ್ ಪೋಸ್ಟ್ಗೆ ಒಂದು ಹುದ್ದೆಗೆ ಅರ್ಜಿಯನ್ನು ಕರೆದಿರ್ತಾರೆ ಅಂತಲೇ ಹೇಳ್ಬೋದು. ಮಿನಿಮಮ್ ಎಜುಕೇಷನ್ ಕ್ವಾಲಿಫಿಕೇಷನ್ ರಿಕ್ವೈರ್ಡ್ ನೋಡೋದಾದರೆ twelfth in science plus diploma M L T D M L engineering with five years experience in relevant subject and ಫೀಲ್ಡಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ, ಸರಿನಾ? ಫೈವ್ ಇಯರ್ಸ್ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ. ಯಾವುದು ಅಂದರೆ ವೆಟರ್ನರಿಯಲ್ಲಿ ರಿಸರ್ಚ್ ಸೆಂಟ್ರಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ. ಎಜುಕೇಷನ್ ಬಂದುಬಿಟ್ಟು ಟ್ವೆಲ್ತ್ ಪ್ಲಸ್ ಡಿಪ್ಲೊಮೊ ಆಗಿರಬೇಕಾಗುತ್ತೆ ಸ್ನೇಹಿತರೆ, ಸರಿನಾ? ಅದು ಹನ್ನೆರಡನೇ ತರಗತಿ ಮತ್ತು ಡಿಪ್ಲೊಮಾದವರು ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. Desirable experience working experience of one to two years in molecular biology based techniques, ಸರಿನಾ? ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಬಂದ್ಬಿಟ್ಟು ಮೂವತ್ತು ವರ್ಷಗಳ ಒಂದು ಏಜ್ ಲಿಮಿಟ್ನ ಇಲ್ಲಿ ನಿಗದಿ ಮಾಡಲಾಗಿದೆ. ಎಮಾಲ್ಮೆಂಟ್ ಪರ್ ಮಂತ್ ಇರುತ್ತೆ. ಎಷ್ಟು ಅಂತಂದರೆ ಇಪ್ಪತ್ತು ಸಾವಿರ ಪರ್ ಮಂತ್ ಇರುತ್ತೆ. H R A as admissible, ಸರಿನಾ? Date of the venue interview, ಯಾವುದೇ ರೀತಿ ಒಂದು ಪರೀಕ್ಷೆ ಇರೋದಿಲ್ಲ. ಒಂದು ನಿಮಗೆ ಒಂದು ಇಂಟರ್ವ್ಯೂ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಒಂದು ಹುದ್ದೆಗೆ ತೊಗೊಳ್ತಾರೆ ಅಂತೇಳಿ ಮಾಹಿತಿ ನೀಡಿದ್ದಾರೆ ಸ್ನೇಹಿತರೆ, ಸರಿನಾ? ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದು ಹುದ್ದೆಗೆ ಇಂಟರ್ವ್ಯೂ ಇರುತ್ತೆ. ದಯವಿಟ್ಟು ಹೋಗಿ ಇಂಟರ್ವ್ಯೂ ಕೊಟ್ಟು ಜಾಬ್ನ ಪಡ್ಕೋಬೋದು ನೀವು. ನೋಡಿ, dis desires application may appa appears in walk in interview on the afore aforesaid date and time venue along win with a typed written application in the prescribed format with latest passport size photograph and all original certificate together will be attested photocopies. No separate call letter for interview shall be issued. ಇಲ್ಲಿ eligible candidates shall have sent the application in the prescribed prescribed format by email. ಇಮೇಲಿಗೆ ಒಂದು ಅಪ್ಲಿಕೇಶನ್ನ ಫಿಲ್ ಮಾಡಿ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ಅದಕ್ಕೆ ಅಪ್ಲೈ ಮಾಡಿದರೆ ನಿಮ್ಮನ್ನು ಇಂಟರ್ವ್ಯೂಗೆ ಸೆಲೆಕ್ಟ್ ಮಾಡ್ತಾರೆ ಸ್ನೇಹಿತರೆ, ಸರಿನಾ? ಟರ್ಮ್ಸ್ ಆ್ಯಂಡ್ ಕಂಡೀಷನ್ ನೋಡೋದಾದರೆ, the registration for walk in interview will begins at ten A M ಹತ್ತೊಂಬತ್ತು nineteen one two thousand twenty six, ಸರಿನಾ? ಒಂದು ಲಾಸ್ಟ್ ಡೇಟ್ ಇರುತ್ತೆ ಸ್ನೇಹಿತರೆ. Candidate should bring details biodata affixing a recent passport size photograph. ನಿಮ್ಮ ಬಯೋಡಾಟಾ, ರೀಸೆಂಟ್ ಫೋಟೋಗ್ರಾಫ್, ಸರಿನಾ? ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ನಿಮ್ಮ ಜೊತೆ ತಗೊಂಡೋಗ್ಬೇಕು. Place of work will be C A I R Indian Veterinary Research Centre, Hebbal, ಬೆಂಗಳೂರಲ್ಲಿ ಒಂದು ಜಾಬ್ ಇರುತ್ತೆ. No T A D A will be paid appearing in interview, ಸರಿನಾ? ಯಾವುದೇ ರೀತಿಯ ಒಂದು ಫೀಸ್ ಇರೋದಿಲ್ಲ, ಸರಿನಾ? ಮತ್ತು ಇದೇ ನೋಡಿ ಒಂದು ಅಪ್ಲಿಕೇಶನ್, ಇದು ಅಪ್ಲಿಕೇಶನ್ ಫಾರ್ಮೆಟ್ ನೋಡಿ. Name of the candidate in capital letters ತುಂಬಿ, father name, date of birth, ನಿಮ್ಮ ಒಂದು ಡಾಕ್ಯುಮೆಂಟ್ರಿಯಲ್ಲಿರ್ತಕ್ಕಂಥದ್ದು, age of the date of interview, ನಿಮ್ಮ ಇಂಟರ್ವ್ಯೂ ಹೋಗೋ ದಿನಕ್ಕೆ ನಿಮ್ಮ ಏಜ್ ಎಷ್ಟಾಗಿರುತ್ತೆ ಅಂತ ಒಂದು ಇಲ್ಲಿ ರಿಜಿಸ್ಟರ್ ಮಾಡಿ. Whether S C, S T, ನಿಮ್ಮ ಕ್ಯಾಸ್ಟ್ ಯಾವುದು ಅಂತ, ನಿಮ್ಮ ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್, ಸರಿನಾ? ಮತ್ತು ಇಮೇಲ್ ಅಡ್ರೆಸ್, ಫೋನ್ ನಂಬರ್, ನೀವು ಬಳಸ್ತಕ್ಕಂಥ ಒಂದು ಇಮೇಲ್ ಮತ್ತು ಫೋನ್ ನಂಬರ್ನ ಇಲ್ಲಿ ಇದು ಮಾಡಿ. ನ್ಯಾಷನಾಲಿಟಿ ಇಂಡಿಯನ್ ಅಂತ ಫಿಲ್ ಮಾಡಿ. ಎಜುಕೇಷನ್, ನೀವು ಯಾವ education, second P U C plus diploma ಆಗಿರ್ಬೇಕು ಇದಕ್ಕೆ, ಅದನ್ನ ಫಿಲ್ ಮಾಡಿ, ಸರಿನಾ? Name of the exam, universities, class, percentage ಎಷ್ಟಾಗಿದೆ, ಪಾಸಿಂಗ್ ಇಯರು, ಸಬ್ಜೆಕ್ಟ್ ಟೇಕನ್, ಸರಿನಾ? Details experience to experience experience ಇದ್ದರೆ ನೀವಿಲ್ಲಿ ಒಂದು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ, ಸರಿನಾ? ಆರ್ಗನೈಸೇಷನ್, ಡಿಸಿಗ್ನೇಷನ್ ಮತ್ತು date of joining, date of leaving, nature of work done. ನೀವು ಯಾವಾಗ ಜಾಯ್ನ್ ಆದ್ರಿ ಮುಂಚೆ ಹೋಗ್ತಿದ್ದಂಥ ಜಾಬಿಗೆ, ಈಗ ಅದಕ್ಕೆ ಲೀವ್ ಲೀವ್ ಕೊಟ್ಟಿದ್ದು ಯಾವಾಗ ಅಂತ ಒಂದು ಇಲ್ಲಿ ಡೇಟ್ಗಳನ್ನ ಫಿಲ್ ಮಾಡಿ, ಸರಿನಾ? ಯಾವುದಕ್ಕೆ? ಟ್ವೆಲ್ತ್ ಮತ್ತು ಡಿಪ್ಲೊಮಾಗೆ. Name of the address of two reference, ಎರಡು ಅಡ್ರೆಸ್ಗಳನ್ನ ಇಲ್ಲಿ ಕೊಡಬೇಕಾಗುತ್ತೆ, ಸರಿನಾ? ನೀವು ಇಲ್ಲೊಂದು ನೀವು ಇದನ್ನ ಡಿಸ್ಕ್ಲೇಷನ್ ಇದನ್ನ ಓದ್ಕೊಂಡು ಸ ನಿಮ್ಮ ಪ್ಲೇಸು ಮತ್ತು ಡೇಟ್ ಹಾಕಿ ಇಲ್ಲಿ ಕ್ಯಾಂಡಿಡೇಟ್ ಸಿಗ್ನೇಚರ್ ಮಾಡಿ ಒಂದು ಇಮೇಲ್ಗೆ ನೀವು ಸೆಂಡ್ ಮಾಡಿದ್ರೆ ನೀವು ಅದು ಅವರು ಇದು ನಿಮಗೆ ಇಂಟರ್ವ್ಯೂಗೆ ಕರೀತಾರೆ ಸ್ನೇಹಿತರೆ, ಸರಿನಾ? ಇದು ಯಾವುದ್ರಲ್ಲಪ್ಪ ಅಂತಂದರೆ I S C R I C A R Indian Veterinary Research ಸೆಂಟ್ರಲ್ಲಿ ಕರೆತಕ್ಕಂಥ ಒಂದು ಜಾಬ್ನ ಬಗ್ಗೆ ಒಂದು ಸಂಪೂರ್ಣವಾದ ವಿವರ ವಿವರಣೆ ಮೂಲಕ ಮಾಹಿತಿನ ನೀಡಿದ್ದೇನೆ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ ವೀಡಿಯೋಗಳನ್ನು ನಮ್ಮ ಚಾನಲಲ್ಲಿ ಹಾಕ್ತಾ ಇರ್ತೇವೆ ಮುಂದೆ ಮುಂದೆ. ಹಾಗಾಗಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿ. ನಾವು ಹಾಕ್ತಕ್ಕಂಥ ಜಾಬ್ ಇನ್ಫಾರ್ಮೇಷನ್ ವೀಡಿಯೋಗಳಿಗೆ ಬರಬೇಕಂತಂದರೆ ನಾವು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಟೈಮ್ ಮಾಡಿ ಅಂತ ವಿಡಿಯೋ ಮುಗಿಸ್ತೇನೆ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.